ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಅಮ್ಮನ ಮನೆಯಲ್ಲಿ ನಾನು ಹೋಗಿದ್ದಾಗ ನನಗೆ ಒಂದಷ್ಟು ಬಾಲ್ಯದ ನೆನಪುಗಳ ಜೊತೆ ಜೊತೆಗೆ ಈಗ ನಾವೆಲ್ಲ 6 ಮೆಂಬರ್ಸು ಅಮ್ಮನ ಮನೇಲಿ ಬೆಳೆದ್ವಿ. ನಾವೆಲ್ಲ ದೊಡ್ಡವರಾದ ಮೇಲೆ ನಮ್ಮ ನಮ್ಮ ಮನೆಗೆ ಬಂದು ಸೇರಿದ್ದೀವಿ. ಆದರೆ ತವರ ಮನೆಗೆ ಹೋದಾಗ ಅಲ್ಲಿರ್ತಕ್ಕಂಥ ಈ ಪ್ರಾಣಿಗಳು, ಮೇಕೆ, ಹಸು ಈ ಥರದ್ದೆಲ್ಲ ನೋಡೋದೊಂದು ಖುಷಿಯಾಗುತ್ತೆ. ಇವರು ಕೂಡ ನಮ್ಮ ಥರನೇ ಅಂಥೇಳಿ ಆಗಾಗ ಇವ್ರನ್ನ ನೋಡೋಕ್ಕೆ ಹೋಗೋದು. ಈ ಮೇಕೆ ಮರಿ 2 ಮರಿನ ಹಾಕಿತ್ತು. ಅದು ಹೆಣ್ಣು, ಎರಡು ಹೆಣ್ಣೆ. ಇದು ಏನು ಒಂದು 2 ಡೇಸ್ಗೆ ಯಾರೋ ಒಂದನ್ನು ಎತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಇದೊಂದಿದೆ. ಇದನ್ನು ನೋಡೋಕೆ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ, ಈಗ ಹೋದೆ. ಇದೊಂದು ಗಂಡು ಮರಿ. ಇದು ಅಮ್ಮನಿಗೆ ಈಗ ಯಾರು ನಾವೆಲ್ಲ ಇಲ್ವಲ್ಲ, ಹಾಗಾಗಿ ಟೈಮ್ ಪಾಸ್ಗೆ ಅವ್ರಿಗಾಗಲೇ 75 ವಯಸ್ಸಾಗ್ತಾಯಿದೆ. ಆ ಸಮಯ ನಾನು ಹೆಚ್ಚು ಸಮಯ ಈ ಮೇಕೆ ಮರಿಗಳು ಇವುಗಳು ನೋಡೋಕ್ಕೆ ನಾನು ಆಗಾಗ ಹೋಗ್ತಾ ಇರ್ತೀನಿ ತವ್ರ ಮನೆಗೆ. ನಾನು ಈ ಅವರೆಕಾಳ್ದು ಸಿಪ್ಪೆ, ತೊಗರಿ ಸಿಪ್ಪೆ ಇದನ್ನೆಲ್ಲ ಒಣಗಿಸಿಟ್ಕೊಂಡು ನಾನು ಅಲ್ಲಿಗೆ ತೊಗೊಂಡು ಹೋಗೋದು ಜಾಸ್ತಿ. ಈ ಮೇಕೆ ಮರಿಗಳಿಗೆ ಕೊಡೋಕ್ಕೆ ಅಂತಲೇ ಆಸೆಯಿಂದ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲನೂ ಕಾರ್ಗೆ ಹಾಕ್ಕೊಂಡು ಹೋಗ್ತೀನಿ. ತುಂಬ ಇಷ್ಟ ಆಗುತ್ತೆ ನನಗೆ ಇವುಗಳಿಗೆ ಕಾಳುಗಳು ಮೊಳಕೆ ಬಂದು ನನ್ನ ಕೈಲಿ ಕೆಲವೊಂದನ್ನು ಮಾಡಲಿಕ್ಕಾಗದೇ ಇದೆಲ್ಲ ಒಣಗಿಸಿಟ್ಟಿರ್ತೀನಿ. ಬೇಡದದ್ದು ನಾನು ಬಳಸದೆ ಒಂದಷ್ಟು ಮೇಕೆ ಮರಿ ಹಸುಗಳು ಕೊಡುವಂಥ ಒಂದಷ್ಟು ವಸ್ತುಗಳನ್ನು ಇಟ್ಕೊಂಡಿರ್ತೀನಿ. ಇವ್ರನ್ನೆಲ್ಲ ಇದು ನೋಡಿ, ಎಲ್ಲ ಅಮ್ಮಂದಿರು ಹೊರಟೋದ್ರು. ಇದು ನಮ್ಮ ಥರ ಕಡೇ ಹಸು ಇದೆ. ಇದು ನಾನು ಹೋದರೆ ಏನೋ ಕೊಡ್ತಾಳೆ ಅಂತ ನನ್ನ ಕೈನೇ ನೋಡ್ತಾಯಿತ್ತು. ಆದರೆ ಅಮ್ಮ ಇದನ್ನು ದಷ್ಟಪುಷ್ಟವಾಗಿ ಸಾಕಿಲ್ಲ. ಇದು ಕೂಡ ಗರ್ಭಿಣಿ. ಹೊಟ್ಟೆ ಉರಿಯುತ್ತೆ, ಆರೈಕೆ ಇಲ್ಲದೆ ಹಸುಗಳು ಹೇಗಿವೆ, ನಾವೆಲ್ಲ ಇದ್ದಾಗ ಎಷ್ಟು ಚೆನ್ನಾಗಿತ್ತು. ನನ್ನ ತಮ್ಮ ಇದ್ದಾನೆ, ಆದರೆ ನೋಡ್ಕೊತಾನೆ. ಆದರೂ ಏನೋ ಒಂದು ಅಟ್ಯಾಚ್ಮೆಂಟ್, ಹಾಗಾಗಿ ಇವ್ರನ್ನೆಲ್ಲ ನೋಡೋಕೆ ಹೋಗ್ತೀನಿ. ನನ್ನ ತವರು ಮನೆಯಲ್ಲಿ ಇದನ್ನು ಹಸಿರು ಕನಕಾಂಬರ ಅಂತ ಹೇಳ್ತಾರೆ. ಕನಕಾಂಬರ ದಾಟಿದೆ ಇತ್ತು. ಈ ಗಿಡ ಕಿತ್ಕೊಂಡು ಬಂದು ನನ್ನ ಅಂಗಳಕ್ಕೆ ಹಾಕೋಣ ಅಂತ ನೋಡಿದೆ, ಆದರೆ ಅದು ಬೇರು ತುಂಬ ಗಟ್ಟಿಯಾಗಿತ್ತು ನೋಡಿ. ಇದನ್ನು ಹಸಿರು ಕನಕಾಂಬರ. ಇದು ತುಂಬ ಸೂಕ್ಷ್ಮ, ಆದರೆ ಗಿಡದಲ್ಲೇ ಇದ್ದರೆ ನೋಡಲಿಕ್ಕೆ ಖುಷಿಯಾಗುತ್ತೆ. ಈ ಥರ ಹೂವು ಆಗಾಗ ಅಲ್ಲಿ ಸಿಗುತ್ತೆ. ಆಮೇಲೆ ನನ್ನ ತಂದೆ, ನಾವು ಕಬ್ಬು ಬೇಸಾಯಗಾರರಲ್ವ, ಈ ಸೂಲಂಗಿ ಹೂವಿನ ಬಗ್ಗೆ ಒಂದಷ್ಟು ಲೇಖನ, ಕವನ ಅದು ಇದು ಎಲ್ಲ ಬರೆದೆ. ನೆನಪಾಯಿತು ನನ್ನ ತಂದೆ ಆ ಬಾಲ್ಯದ ನೆನಪನ್ನು, ಆ ಕಬ್ಬಿನ ಸೂಲಂಗಿ ನೆನಪು ಮಾಡಿತು.
ನಾನು ಅಂದು ಪುಷ್ಪಾಲಂಕಾರ ಮಾಡಿದ ಒಂದು ಚಿತ್ರಣವನ್ನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಒಂದಷ್ಟು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತರಲಿಕ್ಕೆ ಬಯಸ್ದೆ. ಸಣ್ಣ ಪುಟ್ಟ ವಿಚಾರಗಳ ಜೊತೆ ಜೊತೆಗೆ ಪುಷ್ಪಾಲಂಕಾರ ಮತ್ತು ಅಂಗಳದಲ್ಲಿ ದೇಶಿ ಗುಲಾಬಿ ಹರಳಿತ್ತು ನೋಡಿ, ಪುಟಾಣಿ ಸಾಕಷ್ಟು ಮೊಗ್ಗುಗಳು, ಅದಕ್ಕೊಂದಷ್ಟು ಒಳ್ಳೆ ಆರೈಕೆ ಮಾಡಿದರೆ ಸಾಕಷ್ಟು ಮೊಗ್ಗುಗಳು ಬರುತ್ತೆ ನೋಡಿ. ಎಷ್ಟು ಚಂದದ ಅದೇ ಸುವಾಸನೆ ಮತ್ತು ಆ ಸೂಕ್ಷ್ಮ ಗುಲಾಬಿ ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ. ಹೈಬ್ರಿಡ್ ಗುಲಾಬಿಗಿನ ಈ ಗುಲಾಬಿ ತುಂಬ ನೋಡಲಿಕ್ಕೆ ಖುಷಿ ಮತ್ತು ಪರಿಮಳ ಮತ್ತು ತಿನ್ನಬೇಕು ಅನಿಸುತ್ತೆ. ಗುಲ್ಕಂದ್ ನಾವು ತಿಂತೀವಲ್ಲ, ಅದರ ಪರಿಮಳವನ್ನೇ ಆ ಗಿಡದ ಬಳಿ ಹೋದಾಗ ನಮ್ಮನ್ನು ಸೆಳೆಯೋದೇ ಆ ಒಂದು ಕಾರಣಕ್ಕೆ. ಈ ಗಿಡದಲ್ಲಿ ಒಂದು 7-8 ಗಿಡಗಳು ಮೊಗ್ಗು ಇತ್ತು, 2 ಅರಳಿತ್ತು. ನಿನ್ನೆ ನಾನು ಇವತ್ತು ಮೊಗ್ಗಿರುತ್ತೆ, ನಾಳೆ ಹೋಗೋಷ್ಟ್ರೊಳಗೆ ಅದ್ರಲ್ಲಿ ಅರಳೇ ಬಿಟ್ಟಿರುತ್ತೆ. ಅದನ್ನೆಲ್ಲ ಮಾಡಬೇಕಂತ ಆಸೆ ಮಾಡೋಕ್ಕಾಗಿಲ್ಲ. ಸಾಕಷ್ಟು ಗಿಡಗಳನ್ನು ರೀಪಾಟ್ ಮಾಡಿದೆ, ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏಕೆಂದರೆ ಏನೋ ಮಣ್ಣಲ್ಲೋ ಏನೋ ಎಲ್ಲ ಕೈಲಿ ಹಿಡ್ಕೊಂಡು ಅದು ವಿಡಿಯೋ ಕ್ಲಿಯಾರಿಟಿನೇ ಬರಲಿಲ್ಲ. ನಾನೊಂದು 2-3 ವಿಡಿಯೋನ ನೋಡಿ, ಇಲ್ಲೊಂದು ಬಿಳಿ ಗುಲಾಬಿದು ಬಿಳಿ ದಾಸವಾಳ ಮಾಡಿದೆ. ಅದನ್ನು ಹೊಸ್ದಾಗಿ ಪಾಟಿಂದ ಅದನ್ನು ತೆಗೆದು ತುಂಬ 5 ಇಯರ್ಸ್ ಆಗಿತ್ತು ನನ್ನ ಪಾಟಿಂದ ಗಿಡಗಳನ್ನು ಸಪ್ರೇಟ್ ಮಾಡಿ. ನೋಡಿ ಎಷ್ಟು ಚಂದದ ಗುಲಾಬಿ ಹೂಗಳು, ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಂಗಳದಲ್ಲೇ ಹರಳಿದ ದೇಶಿ ಗುಲಾಬಿ, ಇದನ್ನು ತುಂಬ ಹುಡುಕ್ತಾ ಇದ್ದೆ. ಒಂದು ಮಗು ನನ್ನ ನೆನಪಿಗೆ, ಅವಳು ನಾನು ಓದೋದಾಗೆಲ್ಲ ತುಂಬ ದೂರ ಹೋದ್ರೂ ಅಲ್ಲಿಂದ ನಾನು ಕಟ್ಟಿಂಗ್ಸ್ನ ತಂದಿದ್ದೆ. ಅದು ಗುಲಾಬಿ ವಿಶೇಷತೆ ಏನಂದರೆ ಕಟ್ ಮಾಡಿದ ತಕ್ಷಣ ಹಾಕಿದರೆ ಚೆಂದ ಬರುತ್ತೆ. ಇದು ನಾನು ತುಂಬ ಹೊತ್ತು ಒಂದು 12 ತುಂಬ ಗಂಟೆಗಳಾಗಿದೆ, ಆದರೂ ಆ ಗಿಡ ನನಗೋಸ್ಕರ ಅದ್ರ ಮೇಲಿರೋ ಪ್ರೀತಿಗಾಗಿಯೋ ಏನೋ ಗೊತ್ತಿಲ್ಲ, ಈ ಹೂ ಬಂದು ಗಿಡ ಬಂತು. ಆಮೇಲೆ ಈಗ ಸ್ವಲ್ಪ ದಿನದಲ್ಲಿ ಯಾಕೋ ಬಾಡೋಗ್ತಾಯಿತ್ತು, ಹೋಯಿತು, ಇದು ಕಟ್ ಮಾಡಿ ನೆಡೋಣ ಅಂತ ನೀರನ್ನು ಹಾಕೋದನ್ನ ಸ್ಟಾಪ್ ಮಾಡಿದೆ. ಅದರಲ್ಲೇ ಶೀತ ಆಗಿ ನೀರು ಹಾಕಿ ಹಾಕಿ ಹಾಳಾಗ್ಬಿಡುತ್ತೆ ಅಂತ ಸದ್ಯ ಉಳ್ಕೊಂಡಿದೆ. ನನಗೆ ತುಂಬ ಖುಷಿ ಕೊಡುವಂತಹ, ನಾನಿಷ್ಟಪಟ್ಟ ಗಿಡ ಸಾಯದೆ ಬದುಕುಳಿತು ಅನ್ನೋ ಒಂದು ಖುಷಿ ನನಗೆ ಯಾವಾಗಲೂ ಇರುತ್ತೆ. ಇದ್ರ ಬಗ್ಗೆ ಹಂಚ್ಕೋಬೇಕು ಅನ್ನಿಸ್ತು ನನಗೆ. ಹಾಗಾಗಿ ಇದು ಮತ್ತೊಂದು ಬಗೆ. ಇದು ನನ್ನ ಅಕ್ಕನ ಮನೇಲಿತ್ತು. ಇದು ತುಂಬ ಯಥೇಚ್ಛವಾಗಿ ಹೂ ಬಿಡುತ್ತೆ. ಇದರಲ್ಲಿ ಅಕ್ಕನಿಗೆ ರೋಸ್ ವಾಟರ್ ಎಲ್ಲ ಮಾಡಿಕೊಟ್ಟಿದ್ದೆ ಅವ್ರಿಗೆ. ನಾನು ತಂದು ಹಾಕಬೇಕಂತ ಆಸೆ ಇತ್ತು, ಹಾಗಾಗಿ ತಂದು ಹಾಕಿದೆ, ಬಂತು ಇದು. ಇದನ್ನು ಪುಷ್ಪಾಲಂಕಾರಕ್ಕೆ ಆಗಾಗ ಬಳಸ್ಕೊತೀನಿ. ಇದಾಗಿತ್ತು ಇಂದಿನ ವಿಶೇಷ.